ರಾಜ್ಯ ಸರ್ಕಾರದ ರಸ್ತೆ ಸುರಕ್ಷತಾ ಅನುದಾನದಲ್ಲಿ ಸಿದ್ದಾಪುರ ಬಳಿಯ ಅಭ್ಯತ್ಮಂಗಲ ಒಂಟಿಯಂಗಡಿಯ ಸೇತುವೆ ಮತ್ತು ರಸ್ತೆ ಅಗಲೀಕರಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಪಿಡಬ್ಲ್ಯೂಡಿ ಮೂಲಕ ಒಂದು ಕೋಟಿ ವೆಚ್ಚದಲ್ಲಿ ರಾಜ್ಯ ಹೆದ್ದಾರಿ ತೊಂಬತ್ತೊಂದರಲ್ಲಿ ಬರುವ ಒಂಟಿಯಂಗಡಿ ಸೇತುವೆ ಅಗಲೀಕರಣ, ವೃತ್ತ ನಿರ್ಮಾಣ, ಹೈಮಾಸ್ಟ್ ದೀಪ ಅಳವಡಿಸುವುದು ಹಾಗೂ ಸೇತುವೆ ಬಳಿ ತೊರೆಗೆ ತಡೆಗೋಡೆ ನಿರ್ಮಿಸುವ ಯೋಜನೆ ಇದೆ. ಇದರೊಂದಿಗೆ ಒಂದು ಕೋಟಿ ವೆಚ್ಚದಲ್ಲಿ ಒಂಟಿಯಂಗಡಿ ಸಿದ್ದಾಪುರ, ಒಂಟಿಯಂಗಡಿ ಚೆಟ್ಟಳ್ಳಿ ಹಾಗೂ ಒಂಟಿಯಂಗಡಿ ಕುಶಾಲನಗರ ರಸ್ತೆ ಅಗಲೀಕರಣ ಕಾಮಗಾರಿಗೂ ಡಾಕ್ಟರ್ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಅಭಿವೃದ್ಧಿಯೇ ನಮ್ಮ ಮೂಲಮಂತ್ರವಾಗಿದ್ದು, ಗ್ಯಾರಂಟಿ ಯೋಜನೆಗಳೊಂದಿಗೆ ಅಭಿವೃದ್ಧಿಗೂ ಸರ್ಕಾರ ಭರಪೂರ ಅನುದಾನ ಒದಗಿಸುತ್ತಿದೆ ಎಂದರು. ಮೂರು ತಾಲೂಕುಗಳನ್ನು ಬೆಸೆಯುವ ಒಂಟಿಯಂಗಡಿಯಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವ ಚಿಂತನೆಯೊಂದಿಗೆ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಜನರ ಬೇಡಿಕೆಯಂತೆ ಹದಿಮೂರು ಕೋಟಿ ವೆಚ್ಚದಲ್ಲಿ ಮಡಿಕೇರಿ ಅಬ್ಬೆತ್ಮಂಗಲ ಹಾಗೂ ಮೂರು ಕೋಟಿ ವೆಚ್ಚದಲ್ಲಿ ನೆಲ್ಲಿಹುದಿಕೇರಿ ಅಬ್ಬೆತ್ಮಂಗಲ ರಸ್ತೆ ಅಭಿವೃದ್ಧಿಗೆ ಕ್ರಮವಹಿಸಲಾಗಿದೆ ಎಂದರು.
ಅದರಲ್ಲಿ ವಿಶೇಷವಾಗಿ ಮುನ್ನೂರು ಮೀಟರ್ ಅಡಿಲಿ ಸಿ ಸಿ ರಸ್ತೆ, ಅದೇ ರೀತಿಲಿ ನಲವತ್ತು ಮೀಟರ್ ತಡೆಗೋಡೆ, ಒಂದು ಹೈಮಾಸ್ಟ್ ಲೈಟು ಈ ವ್ಯಾಪ್ತಿಯಲ್ಲಿ ಅವಕಾಶ ಇದೆ. ಅದೇ ರೀತಿಲಿ ಸೇತುವೆ ಅಗಲೀಕರಣನು ಪ್ಲಸ್ ಬ್ರಿಡ್ಜಿಂಗ್ ಗ್ಯಾಪ್ನ ಬ್ರಿಡ್ಜ್ ಮಾಡೋಕ್ಕೆ ಅನುಕೂಲ ಮಾಡಬೇಕು. ವಿಶೇಷವಾಗಿ ಈ ಕಾಮಗಾರಿ ಹಲವಾರು ವರ್ಷದಿಂದ ಪೆಂಡಿಂಗ್ ಇತ್ತು. ಅದೇ ರೀತಿಯಲ್ಲಿ ನೆಲ್ಲಿಕೇರಿಯಲ್ಲೂ ಬ್ರಿಡ್ಜಿಂದ ಪಕ್ಕದಲ್ಲಿ ಅದೇ ಪ್ರಾಮ್ಸಿ ಅಡಿಲಿ ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಬಹುದಿನದ ಬೇಡಿಕೆ ನಮ್ಮ ಈ ಭಾಗದ ರಸ್ತೆಗಳಿಗೆ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಗಮನ ಕೊಡಬೇಕು ಅಂತ ನಿರಂತರವಾಗಿರೋದ್ರಿಂದ ಏನು ಮುಖ್ಯಮಂತ್ರಿಯವರು ಏನು ಐವತ್ತು ಕೋಟಿ ಎಸ್ ಎಚ್ ಐ ಡಿ ಪಿಲಿ ಹೊಸ ಕಾಮಗಾರಿ ಕೊಟ್ಟಿರೋಂಥ ಸಂದರ್ಭದಲ್ಲಿ ಮಡಿಕೇರಿ ಟು ಅಬ್ಬೆತ್ಮಂಗಲ ಒಂಟಿ ಅಂಗಡಿ ಗಂಟ ಅದಕ್ಕೂ ಎಷ್ಟು ಹದಿಮೂರು ಕೋಟಿ ರೂಪಾಯಿಗೂ ನಾವು ಈ ಸಲ ಎಸ್ಟಿಮೇಟ್ ಮಾಡ್ತಿದ್ವಿ. ಆ ಕಾಮಗಾರಿನೂ ಆದಷ್ಟು ಬೇಗ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಲಿ ಇತ್ತೀಚೆಗೆ ಹದಿನೈದು ಕೋಟಿ ರೂಪಾಯಿ ಏನು ಸಿ ಎಂ ವಿವೇಚ ಅಡಿಲಿ ನಮ್ಮ ಮೂರು ಕೋಟಿ ರೂಪಾಯಿಗೆ ನಿಮ್ಮ ನೆಲುವಿದ್ಗೇರಿ ಗಂಟ ಅಬ್ಬೆತ್ಮಂಗಲ ತಲುಪ್ಸಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಅನುಷ್ಠಾನ ಸಮಿತಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಪಾಪ ಬರೀ ಗ್ಯಾರಂಟಿ ಸ್ಕೀಮ್ಗೆ ದುಡ್ಡು ತಗೋತಾವ್ರೆ ಅಂತ ಎಲ್ಲರದು ಒಂದು ಮಾಹಿತಿ ಇತ್ತು. ಐವತ್ತೊಂದು ಸಾವಿರ ಕೋಟಿ ಕೊಟ್ರು ನಮಗೆ ಅಭಿವೃದ್ಧಿಗೆ ಕಾಮಗಾರಿಗೆ ದುಡ್ಡಿದೆ, ಹಣಕಾಸಿದೆ ಅಂತ ಇದೇ ಸಾಧಕ. ಕೆಲವು ಜನ ನಮ್ಮನ್ನ ಟೀಕೆ ಮಾಡ್ತಾರೆ, ನಾನು ಟೀಕೆಗೆ ಹಾಕ ನನ್ನ ತಗಲೇ ಬಗ್ಸಲ್ಲ. ನನ್ನ ಜವಾಬ್ದಾರಿ ಒಬ್ಬ ಜನಪ್ರತಿನಿಧಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಏನ್ ಜವಾಬ್ದಾರಿ ಕೊಟ್ಟಿದ್ರ ಅದು ಪ್ರಾಮಾಣಿಕತೆಯಲ್ಲಿ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ತಾ, ಶಶಿಯಣ್ಣನು ಬೇರೆ ಬೇರೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಬೇರೆ ಬೇರೆ ಅನು- ಆಮೇಲೆ ಕೆ ಆರ್ ಡಿ ಎಲ್ ವಿಶೇಷ ಅನುದಾನದಲ್ಲಿ ಮೂರು ಪಂಚಾಯತಿಗೂ ಎಷ್ಟೆಷ್ಟು ಕಾಮಗಾರಿ ಕೊಟ್ಟರು, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಎಲ್ಲ ಎಷ್ಟೆಷ್ಟು ಆ, ಹಣಕಾಸು ವ್ಯವಸ್ಥೆ ಬಂದಿದೆ ಅಂತ ನಿಮಗೆ ಸುದೀರ್ಘವಾಗಿ ಹೇಳಿದ್ರು. ನನ್ಗೆ ಗೊತ್ತಿರಂಗೆ ನೂರು ಕೋಟಿ ಒಂದೊಂದು ಪಂಚಾಯತಿ ಕೊಟ್ಟರು ಸಾಲದಿಲ್ಲ. ಯಾಕಂದ್ರೆ ಪಂಚಾಯತಿ ದೊಡ್ಡದಿರೋದು, ಅವೆಲ್ಲನೂ ಸೇರಿಸಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು, ಇನ್ನೂ ಕಾಮಗಾರಿಗಳು ಆಗಬೇಕು. ನಾನು ನಿಮ್ಮ ಜೊತೆಲಿ ನಿಂತ್ಕೊಂಡು ಅಭಿವೃದ್ಧಿನೇ ನಮ್ಮ ಗುರಿ, ಅಭಿವೃದ್ಧಿನೇ ನಮಗೆ ನಿಮ್ಮ ಮನ್ಸು ಗೆಲ್ಲಕ್ಕೆ ಒಂದು ಸಾಧ್ಯ ಅಂತ ಹೇಳ್ತಾ ನಾನು ಜಾಸ್ತಿ ಭಾಷಣ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನಗೆ
ಒಂಟಿಯಂಗಡಿಯನ್ನು ಸದಾ ನೆನಪಿಟ್ಟುಕೊಳ್ಳುವಂತೆ ಮಾದರಿ ಅಭಿವೃದ್ಧಿ ಕಾಮಗಾರಿಗಳು ನಡೆಯಲಿವೆ ಎಂದು ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಹೇಳಿದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಯೊಂದಿಗೆ ಕ್ರಾಂತಿಕಾರಿ ಬದಲಾವಣೆಗೆ ಶಾಸಕರು ಮುಂದಾಗಿದ್ದಾರೆ ಎಂದ ಅವರು, ಐದು ವರ್ಷದಲ್ಲಿ ಎಲ್ಲಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕನಿಷ್ಠ ತಲಾ ಮೂರು ಕೋಟಿ ವೆಚ್ಚದ ಅಭಿವೃದ್ಧಿಯ ಗುರಿ ಹೊಂದಲಾಗಿದೆ ಎಂದರು.
ಇದೆ. ಈ ಸ್ಲ್ಯಾಬನ್ನು, ಈ ಅಭಿವೃದ್ಧಿ, ಇದು ಏನು ಹೇಳ್ತೀವಿ, ರೈಲಿಂಗ್ ಅಂತ ಹೇಳ್ತೀರಿ, ಆ ರೈಲಿಂಗನ್ನು ತೆಗೆದು ಆ ಎರಡನ್ನು ಒಟ್ಟಿಗೆ ಜೋಡಿಸ್ತಾರೆ. ಇಷ್ಟು ಅಗಲಕರಣದ ರಸ್ತೆ ಆಗ್ತದೆ, I mean ಸೇತುವೆ ಆಗ್ತದೆ. ಆ ಸೇತುವೆ ನಡುವಿನಲ್ಲಿ ನಡುವನ್ನು ಗುರುತು ಮಾಡಿ ಅಲ್ಲೊಂದು ಸರ್ಕಲ್ ಮಾಡಿ ಫೈವ್ ಲೈಟ್ ಸರ್ಕಲ್ ಹಾಕಬೇಕು ಅಂತೇಳಿ ಆಲೋಚನೆ ಇದೆ. ಆ ಫೈವ್ ಲೈಟ್ ಸರ್ಕಲ್ನ ಬರೀ ಫೈವ್ ಲೈಟ್ ಸರ್ಕಲ್ನ ಕೂರಿಸೋದಲ್ಲ, ಅದನ್ನು ಒಂದು ಸುಂದರೀಕರಣ, ಸೌಂದರ್ಯೀಕರಣ ಮಾಡಬೇಕು, ಬ್ಯೂಟಿಫೈ ಅಂತ ಹೇಳ್ತೀವಿ. ಆ ಸೌಂದರ್ಯೀಕರಣ ಮಾಡಿ ಅದಕ್ಕೊಂದು ಸಣ್ಣ ಲಾನ್ ಹಾಕ್ಬಿಟ್ಟು ಯಾವುದೋ ಸಂಘಟನೆಗೆ ಜವಾಬ್ದಾರಿ ವಹಿಸೋದು ಅಥವಾ ಬೇರೆ ರೀತಿಯಲ್ಲಿ ಆ ತ್ರಿಭುಜ ಆಕೃತಿಯಲ್ಲಿ ಮಾಡೋದು, ಕಕ್ಕಿ ಹೊಳೆಯಲ್ಲಿ ಒಂದಷ್ಟು ಸರ್ಕಲ್ನ ಮಾಡೋದು, ಆ ರೀತಿ ಮಾಡೋದು, ಇದೊಂದು ಅಷ್ಟೊಂದು ಆಲೋಚನೆ ಇದೆ ಇಲ್ಲಿ. ಸೊ ಇದು ಪ್ರಯಾಣಿಕರು ಹಾದು ಹೋಗುವ ನಡುವೆ ಒಂಟಿ ಅಂಗಡಿ ಇಲ್ಲೊಂದಷ್ಟು ಸುಂದರವಾದ ತಾಣ ಹೊಂದಿದೆ ಅಂತೇಳಿ ನಲ್ಲಿ ಈ ಒಂಟಿ ಅಂಗಡಿನ ನೆನಪಿನಲ್ಲಿ ಇಟ್ಕೊಳ್ಳೋ ರೀತಿಯಲ್ಲಿ ಈ ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಇದು ಸರಿಸುಮಾರು ಮೂರು ದಿಕ್ಕಿಗೆ ಈ ರಸ್ತೆ, ಈ ಜಂಕ್ಷನ್ಗೆ ಸೇರುವ ಮೂರು ದಿಕ್ಕಿನ ರಸ್ತೆಗಳೇನಿದೆ, ನಲ್ಲಿಹುದಿಕೇರಿ, ಚಟ್ಟಳ್ಳಿ ಮತ್ತು ಕುಶಾಲನಗರಕ್ಕೆ ಹೋಗುವ ಈ ರಸ್ತೆಯ ಅಭಿವೃದ್ಧಿಯನ್ನು ಕೂಡ ಸರಿಸುಮಾರು ನೂರಿಂದ ನೂರೈವತ್ತು ಮೀಟರ್.
ಈ ಸಂದರ್ಭ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಲತೀಫ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಯಶವಂತ್ ದೋಲ್ಪಾಡಿ, ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ, ಜಿಲ್ಲಾ ಕೆಡಿಪಿ ಸದಸ್ಯೆ ಸುನೀತಾ ಮಂಜುನಾಥ್, ಕಾಂಗ್ರೆಸ್ ವಲಯ ಅಧ್ಯಕ್ಷ ಹನೀಫ್, ಬೂತ್ ಅಧ್ಯಕ್ಷ ನಂದಕುಮಾರ್, ಜ್ಯೋತಿನಗರ ಬೂತ್ ಅಧ್ಯಕ್ಷ ಮಜೀದ್ ಕೆಎಂ, ಮುಖಂಡರಾದ ಮಜೀದ್, ರಫೀಕ್, ಮಣಿ, ವಾಲ್ನೂರು ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ನೆಲ್ಲಿಹುದಿಕೇರಿ ಪಂಚಾಯಿತಿ ಅಧ್ಯಕ್ಷೆ ಧನಲಕ್ಷ್ಮಿ, ಸದಸ್ಯ ಮುಸ್ತಾಫಾ, ಚೆಟ್ಟಳ್ಳಿ ತೀರ್ಥಕುಮಾರ್, ಪ್ರಮುಖರಾದ ಹಕೀಂ, ಮಹಮ್ಮದ್ ರಫಿ, ಪಿಡಬ್ಲ್ಯೂಡಿ ಇಂಜಿನಿಯರ್ ಅರ್ಬಾಜ್ ಮತ್ತಿತರರು ಹಾಜರಿದ್ದರು.